ಚತುರ್ವೇದ ಅಂತ ಹೆಸರಿಟ್ಟು ಗೊತ್ತದ? ಅದು ಏನು ಗೊತ್ತದಲ್ಲ? ಎರಡು ವೇದಗಳನ್ನು ಕರತಲಾಮಕ ಮಾಡ್ಕೊಂಡವ, ಪೂರ್ಣ ಅಧ್ಯಯನ ಮಾಡಿ ಬಾಯ್ಪಾಟ್ ಮಾಡ್ಕೊಂಡವ ದ್ವಿವೇದಿ. ಎರಡು ಅಧ್ಯಾಯ ಮಾಡಿ. ಮೂರು ಅಧ್ಯಾಯ ಮಾಡ್ಕೊಂಡವ ತ್ರಿವೇದಿ. ಮೂರು ವೇದಗಳನ್ನ ಪಾರಂಗತ ತ್ರಿವೇದಿ. ಚತುರ್ವೇದಿ ನಾಲ್ಕು.
ವೇದಗಳು.
ಈಗ ಅವರಿಲ್ಲ, ಯಾರ ಹೆಸರಿಟ್ಕೊಂಡಿದ್ರು ಅವರಿಲ್ಲ. ಮಕ್ಕಳದರ ಮೊಮ್ಮಕ್ಕಳದರ ವೇದದ ಬಗ್ಗೆನೇ ಗೊತ್ತಿಲ್ಲ. ಅದು ಚತುರ್ವೇದಿ.
Surname.
ಆದರೂ ಅವ್ರು ಚತುರ್ವೇದಿ, ಆದರೂ ಅವ್ರು ದ್ವಿವೇದಿ, ಆದರೂ ಅವ್ರು ತ್ರಿವೇದಿ. ಏನು ತಮಾಷೆ ಆ್ಯಕ್ಚುಲಿ? ಯಾವುದು ಅದನ್ನು ಹಂಗೆ ಮರ್ಜ್ ಮಾಡಿದ್ದು, ಯಾವುದು ಹಂಗೆ ಇದಾಗಿದ್ದು? ನಿಮ್ಮ ಸುತ್ತಲೂ ಒಂದು ಮೆಲ್ಚಿಂಗ್ ಬಂತು, ಒಂದು ಅಜ್ಞಾನ ಕವಿತು, ಅಜ್ಞಾನ ಕವಿತು. ನಾ ದೇವರಲ್ಲ ಅನ್ನಿಸ್ತು ನಿಮಗೆ. ಯಾರು ದೇವ್ರ ಮಕ್ಕಳ್ರಿ. ಮತ್ತು ದೇ ನಾವು ದೇವ್ರ ಮಕ್ಕಳಿಗೆ ಮತ್ತೆ ಮತ್ತೆ ಯಾರಕ್ಕಾರ ದೆವ್ವ ಹಾಕಿವನ? ದೇವ್ರ ಮಕ್ಕಳು ದೆವ್ವ ಹಾಕಾರ, ದೇವ್ರ ಮಕ್ಕಳು ದೇವ್ರ ಹಾಕಾರ. ನಾವು ದೇವ್ರ ಮಕ್ಕಳು ಹೌದಲ್ಲ ಹೇಳಿ? ಮತ್ತು ದೇವ್ರ ಮಕ್ಕಳು ನೀವು ಅಂದ್ರೆ ದೇವ್ರ ಹಾಕಿರಿ ನೀವು. ಬಟ್ ನೀವು ಅದನ್ನು ಒಪ್ಪವಲ್ರಿ. ನಾ ಹೆಂಗೆ ದೇವ್ರ? ಒಂದು ನಾ ದೇವರಾಗಿದ್ದೆ ನಾ ಹೆಂಗೆ ಕೊಯ್ ಅಂತಿದ್ದೆ, ನನಗೆ ಯಾಕೆ ದುಃಖ ಅಂತೀರಿ ನೀವು? ಇದ್ರ ಉದ್ದೇಶ ಏನಪ್ಪ ಅಂದ್ರೆ, ಒಂದು ಸಿಂಹ ಕಾಡಿನಾಗ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಅದು ಭಾಳ ಕ್ಷೀಣ ಆಗಿರ್ತದೆ, ಕ್ಷೀಣ ಆಗಿತ್ತು, ಗರ್ಭಿಣಿ ಆಗಿತ್ತು ಸಿಂಹ, ಗರ್ಭಿಣಿ ಆಗಿತ್ತು. ಗರ್ಭಿಣಿ ಆದ ಕೂಡಲೇ ಹೀಗೆ ಹೊಂಟಿತ್ತು. ದಾರ್ಯಾಗ ಪ್ರಸವ ವೇದನೆ ಬಂತು, ಅದಕ್ಕೆ ಡೆಲಿವರಿ ಟೈಮ್ ಬಂತು, ಹಡಿತು. ಆದ್ರೆ ಅನಾರೋಗ್ಯ ಇತ್ತಲ್ಲ, ಸತ್ತು ಬಿಡುತ್ತು, ಸತ್ತು ಬಿಡುತ್ತು. ಆರು ಸಿಂಹಗಳ ಅನಾಥ ಅದು. ಮಲೆ ಹಾಲಿಲ್ಲ, ಅವು ಗೊತ್ತಿಲ್ಲ. ಐದಾರು ಆರು ಸಿಂಹದ ಪೈಕಿ ಐದು ಸಿಂಹ ಸತ್ತ ಹೋದು ಕುರಿ ಮರಿಗಳು. ಇನ್ನೊಂದು ಸಿಂಹ ಮರಿ ಹಂಗೆ ಹಿಂಗೆ ಕೈ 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 ಮಾಡ್ತಿತ್ತು. ಅಲ್ಲೊಂದು ಕುರಿಗಳ ಹಿಂಡು ಬಂತು, ಕುರಿಗಳ ಹಿಂಡು ಬಂತು. ಕುರಿಗಳ ಹಿಂಡು ನೋಡೋಣ, ಕುರಿಗಾರ ಬಂದು ಅದನ್ನು ಕುರಿಗಳು ಕೂಡ ಮೆ ತೊಗೊಂಡು ಹೋದ. ಅದಕ್ಕೆ ಬೆಳೆಸಿದ ಬೆಳೆಸಿದ. ಅದು ಕುರಿಗಳು ಕೂಡ ಬೆಳೀತದು, ಶಿವನ ಕುರಿಗಳು ಕೂಡ ಬೆಳೀತು. ಅದು ಶಿವದ ಕೂಡ ಇತ್ತು, ಇವು ಕುರಿಗಳು ಇವು ಕುರಿಗಳು ಶಿವದ ಕೂಡ ಇದ್ದು. ವ್ಯತ್ಯಾಸ ಅನಿಸ್ಲಿಲ್ಲ. ಯಾಕಂದ್ರೆ ಸತತ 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 ನೋಡಿ ನೋಡಿ ಅವು ನಾವೆಲ್ಲ ಒಂದ ಅಂತ ತಿಳ್ಕೊಂಟು. ಅವ ಹಿಂಗಿರ್ಬೇಕಾದ್ರೆ ಇನ್ನೇನು ದೊಡ್ಡ ಬೆಳೆದು ಸಿಂಹ ಬೆಳೆದು ಇರ್ಬೇಕಾದ್ರೆ ಬ್ಯಾರೆ ಹೊಸ ಸಿಂಹ ಒಂದು ಒಂದು ಶಿವ ಬಂತು. ಅಲ್ಲ ಇವರ ಅಂತದು, ನಾನು ಕುರಿಗಳು ಬ್ಯಾಟಿ ಮಾಡಕ್ ಹೋಗ್ತೀನಿ, ಇದು ಕುರಿಗಳು ಕೂಡ ಮೇಘ ಹತ್ತಿಲ್ಲ, ಇದು ಇದೆ ಅಂತ ಶಿವ.
ಓಡಿ ಬಂತದು ಇದನ್ನ ನೋಡಾಕ. ಆ ಸಿಂಹ ನೋಡಿ ಇವು ಓಡಿ ಹೋದ್ವು ಕುರಿಗಳು. ತಮ್ಮ ಕೂಡ ಸಿಂಹ ಐತಿ, ಅದು ಕೂಡ ಇಟ್ಕೊಂಡಾರ. ಆ ಸಿಂಹ ನೋಡಿ ಓಡೋಗ್ಬಿಟ್ಟು ಅವರು ಓಡಿ ಹೋದ್ ನೋಡಿ ಈ ಸಿಂಹನ ಓಡಕತ್ತದು. ಕುರಿಗಳು ಓಡೋದನ್ನು ನೋಡಿ ಸಿಂಹನ ಓಡಕತ್ತು. ಅದಕ್ಕೆ ಆ ಸಿಂಹ ಬಂದು ಪಟಕ್ ಹಿಡ್ಕೊಂತು, ಲೇ ಕುರಿಗಳು ಓಡ್ಲಿ, ನೀ ಯಾಕೆ ಓಡಕತ್ತಿಲ್ಲ ಮಂಗ್ಯ ಅಂದ್ರು. ಏ ನಾನು ಹಿಡಿಬೇಡ, ನನ್ನ ಹಿಡಿ, ನಾನು ನಾ ಕುರಿ, ನಾ ಕುರಿ, ನಾ ತಿನ್ಬೇಡ ನನ್ನ ಅಂತಂದು. ನೀ ಶಿವಲ್ ಏಪ್ಪ, ನಾ ಕುರಿ.
ಶಕ್ತಿ ಅದಕ್ಕೆ ಗೊತ್ತಿಲ್ಲ, ಅದ್ರ ಶಕ್ತಿ
ಹಂಗೆ ಆಗೈತಿ ನಿಮ್ಮ ಪರಿಸ್ಥಿತಿ. ನೀವು ಒರಿಜಿನಲ್ ಸಿಂಹಗಳಿದ್ದೀರಿ, ಇವನವನ
ಶಕ್ತಿ ನಮಗೆ ಗೊತ್ತಿಲ್ಲ, ಶಕ್ತಿ ನಮಗೆ ಗೊತ್ತಿಲ್ಲ.
ಒರಿಜಿನಲ್ ಸಿಂಹಗಳೇ ಇದ್ದೀರಿ ನೀವು. ಆದ್ರೆ ನಾ ಕುರಿ ಅಂತ ತಿಳ್ಕೊಂಡ್ಬಿಟ್ಟಿರಿ. ಪ್ರಕಾಂಡ ಶಕ್ತಿ ಅದವು, ಪ್ರಚಂಡ ಶಕ್ತಿ ಅದ. You can create anything, but time ಇಲ್ಲ. ಎಡವಟ್ಟು ಟೈಮ್ ಅದ. ನಿಮ್ಮ ಗ್ರಹಗತಿಯೊಳಗೆ ರಾಹು ಬಂದದ, ನಿಮ್ಮ ಗ್ರಹಗತಿಯೊಳಗೆ ಕೇತು ಬಂದಿರ್ಬೇಕು. ಗೊತ್ತಾಯ್ತು? ನಾ ಹೇಳೋದು ಅರ್ಥ ಆಯ್ತೇನೋ? ಒಳಗೆ ನಿಮ್ಮಲ್ಲಿ ಏನು ಕಮ್ಮಿ ಅದ ಹೇಳಿ? You can create. Lal Bahadur Shastri, Lal Bahadur Shastri ನಿಮ್ಮಂಗ ಹುಟ್ಟಿದ, ಕೃಷ್ಣ ನಿಮ್ಮಂಗ ಹುಟ್ಟಿದ, ರಾಮ ನಿಮ್ಮಂಗ ಹುಟ್ಟಿದ. ಅವ ರಾಮ ಯಾಕದ, ನೀವು ಹಿಂಗೆ ಯಾಕೆ ಹೋದ್ರಿ? ಅವ ಕೃಷ್ಣ ಯಾಕದ, ನೀವು ಹಿಂಗೆ ಯಾಕಿದ್ರಿ? ಯಾಕಂದ್ರೆ ನೀವು ನಿಮ್ಮ ಸ್ವರೂಪವನ್ನು ತಿಳ್ಕೊಳ್ಳಿಲ್ಲ. You have to know your true nature. ನನ್ನೊಳಗಿನ ಘನವನ್ನ ಅರಿಯಬೇಕು ಅನ್ನೋದು ಈ ಅರ್ಥದೊಳಗೆ. ಅವನಲ್ಲಿರೋದು ನನ್ನಲ್ಲದು, ಮತ್ತೆ ಬೇರೆ ಐತೆ ನಾ ಆತ್ಮ. ಇವನಲ್ಲಿ ಬೇರೆ ಐತೇನು? ಇವಂದು ಹಳದಿ ಕಲರ್ ಆತ್ಮ ಐತಿ, ಇವ್ ನೀಲಿ ಕಲರ್ ಆತ್ಮ ಐತೇನು? ಸೇಮ್. ಒಂದಿಷ್ಟು ನೀರನ್ನು ಕೆಂಪು ಗ್ಲಾಸ್ನೊಳಗೆ, ಹಸಿರು ಗ್ಲಾಸ್ನೊಳಗೆ ಹಾಕ್ತಾರ. ಅವಾಗ ನೀರು ಆ ಗ್ಲಾಸಿನ ಮೂಲಕ ಹಸಿರು ಕಾಣ್ತತ್ತ. ನೀರು ಗಾ ಅದು ಆ್ಯಕ್ಚುಲಿ ನೀರಿಗೆ ಕಲರೇ ಇದ್ದಿಲ್ಲ, ಗ್ಲಾಸ್ ಕಲರ್ ಇದ್ದಾವು, ಗ್ಲಾಸ್ ಕಲರ್ದಾವು. ಹಂಗೆ ನೀರು ಒಂದೇ ಅದು. ಹಂಗೆ ಇವ್ರ ಸ್ವರೂಪ ಬೇರೆ, ಇವ್ರ ಸ್ವರೂಪ ಬೇರೆ, ಇವ್ರ ಸ್ವರೂಪ ಬೇರೆ, ನನ್ನ ಸ್ವರೂಪ ಬೇರೆ. ಆದರೆ ಒಳಗಿರೋ ಘನ ಒಂದೇ, ಒಳಗಿರೋದು ಒಂದೇ ಅದು. ನಾ ಹೆಚ್ಚಲ್ಲ, ನೀವು ಕಮ್ಮಿ ಅಲ್ಲ, ನೀವು ಕಮ್ಮಿ ಅಲ್ಲ, ನಾ ಹೆಚ್ಚಲ್ಲ. ಇದನ್ನ ಅರ್ಥ ಆದಾಗ ಅವಾಗ ಹೆಂಡತಿ ಪ್ರೀತಿ ಮಾಡಿ, ಹೆಂಡತಿಯೊಳಗೂ ಅದ ಅದ, ನಿಮ್ಮೊಳಗೂ ಅದ ಅದ. ಏನೋ ಸೃಷ್ಟಿಯ ನಿಯಮದ ಮಿಲನ, ವಿಲೀನ, ಯೋಗಿಕ ಕ್ರಿಯೆ ಕೂಡಬೇಕು. ಯಾಕಂದರೆ ನೆಗೆಟಿವಿಟಿ ಪಾಸಿಟಿವಿಟಿ, ನೆಗೆಟಿವಿಟಿ ಹೆಣ್ಣು, ಪಾಸಿಟಿವಿಟಿ ಗಂಡು, ಎರಡೂ ಬೆಳಗದಾಗ ಬೆಳಕು ಹತ್ತದ, ಎರಡು ಬೆಳಗದಾಗ ಬಲ್ಬ್ ಹತ್ತದ, ಪ್ರಕಾಶ ಆಗ್ತದ, ಮುನ್ನಡೀತೀರಿ. ಒಂದ ಇದ್ರೆ ಇಲ್ಲ. ಹಂಗಂತ ನೀವು ಕೇಳ್ಬೋದು. ಹಂಗಾರೆ ಇದು ಏನು ಸಾಧು ಸನ್ಯಾಸಿಗಳು ಮತ್ತು ಅವ್ರಿಗೆ ಲಗ್ನ ಆಗಿಲ್ಲಲ್ಲ, ಪ್ರಶ್ನೆ ಬರುತ್ತಿಲ್ಲ. ಮತ್ತು ಅವ್ರು ಹೆಂಗೆ ಮಾಡ್ತಾರೆ? ಅದೇ ಅದ್ಭುತ. ನಾವು ವಾಸ್ತುಶಃ ಗಂಡು ಹೆಣ್ಣು ಕೂಡಿ ಮಿಲನ ಮಾಡ್ತೀವಿ, ಆದರೆ ಯೋಗಿಗಳು ತಮ್ಮೊಳಗ ಯೋಗದನ್ನು ಮಾಡ್ತಾರೆ, ನೆಗೆಟಿವಿಟಿ ಪಾಸಿಟಿವಿಟಿ ಕೂಡಿಸ್ತಾರೆ. ಇದಕ್ಕೆ ಕುಂಡಲಿನಿ ಅಂತಾರೆ. ಆ ಎರಡು ಯಾವಪ್ಪ ಅಂದ್ರೆ ಈಡ ಮತ್ತು ಪಿಂಗಳ. ಈಡ ಅನ್ನೋದು ಸತಿ, ಪಿಂಗಳ ಅನ್ನೋದು ಪತಿ. ಅವು ಎರಡನ್ನು ಕೂಡಿಸಿದಾಗ ಸುಷುಮ್ನ ನಾಡಿಗಳು ಕೂಡಿಸ್ತಾರೆ, ಅದ್ಭುತ ಆನಂದ. ನೀವು ಸತಿ ಕೂಡ ಮಿಲನ ಮಾಡಿ ಆನಂದ ಪಡ್ಕೊಳ್ಳೋದು, ಯೋಗಿಗಳು ತಳಗೆ ಮಿಲನ ಮಾಡಿ ಆನಂದ ಪಡ್ಕೊಳ್ತಾರೆ ಅಷ್ಟೇ. ಆ ಆನಂದ ಈ ಆನಂದಕ್ಕಿಂತ ಭಿನ್ನದ. ಇದು ಎಂಥ ಆನಂದಪ್ಪ ಅಂದ್ರೆ ಕ್ಷಣಿಕ ಆನಂದ. ಭೋಗಿಸ್ತೀರಿ ಭೋಗಿಸ್ತೀರಿ, ವೀರ ಹೋದಾಗ, ಆ ಚರ್ಮ ಸೀಮೆ ಹೋದಾಗ ಒಂಥರ ಕ್ಷಣಿಕ ಸುಖ ಅನಿಸುತ್ತೆ. ಬಟ್ ಎಷ್ಟು ದುಃಖ. ಒಂದಿಷ್ಟು ವೈವಾಹಿಕ ಸುಖಕ್ಕೆ, ಒಂದಿಷ್ಟು ದಾಂಪತ್ಯ ಜೀವನಕ್ಕೆ ಸುಖಕ್ಕೆ, ಒಂದಿಷ್ಟು ಲೈಂಗಿಕ ಸುಖಕ್ಕೆ, ಹಪಾಪಿದನಕ್ಕೆ ಇಷ್ಟೆಲ್ಲ ಅನುಭವಿಸ್ಬೇಕು ನೀವು. ಒಂದಿಷ್ಟು ಸುಖ ಏನಿದೆ ಮಣ್ಣು, ಅದೇ ಭೋಗಿಸ್ತೀರಿ ಭೋಗಿಸ್ತೀರಿ ಭೋಗಿಸ್ತೀರಿ. ಎಷ್ಟು ಸಲ ಭೋಗಿಸ್ತೀರಿ? ಇಡೀ ಜೀವನ ಅದರಾಗ ಬಂದಿದ್ದು ಏನು ಸಿಕ್ತು? ಪ್ರತಿ ಸಲನೂ ನೀವು ಹೊಸ ಆನಂದ ತಗೊಂಡು ಹೋಗ್ತೀರಿ, ಅದು ಟುಸ್. ಪ್ರತಿ ಸಲನೂ ಆನಂದ ತಗೊಂಡು ಹೋಗ್ತೀರಿ, ಟುಸ್. ಇನ್ನೊಂದು ಸಿಕ್ಕಿತ್ತು, ಟುಸ್. ಇನ್ನೊಮ್ಮೆ ಇನ್ನಷ್ಟು ಆನಂದ ಸಿಕ್ಕಿತ್ತು, ಟುಸ್. ಇದ ಅಶಾಂತದೊಳಗ, ಇದ ಇದ್ರೊಳಗೆ ಸಿಕ್ಕೀತು ಸಿಕ್ಕೀತು ಸಿಕ್ಕೀತು, ಸಿಗಲೇ ಇಲ್ಲ, ಸಿಗುವುದಿಲ್ಲ. ಒಬ್ಬವ ಮಂಗ್ಯತನ ಮಾಡ್ತಾರೆ ಮಂದಿ. ಮುಂಜಾನೆ ಒಂಬತ್ತು ಗಂಟೆಗೆ ಹೊಂಟಿದ್ದ, ಹಿಂಗೆ ಹೊಂಟಿದ್ದ, ಹಿಂದಿನಿಂದ ಕಿರಣ ಬಂದಿದ್ದು, ಕಿರಣ ಬಂದು ಇವನ್ ನೆರಳು ಬಿದ್ದಿತ್ತು, ಇವನ್ ನೆರಳು ಮುಂದೆ ಬಿದ್ದಿತ್ತು. ಅವಾಗ ಏನು ಅನ್ನಿಸ್ತಾನೆ ಯಾರಿಗೂ ಗೊತ್ತು. ಈ ನೆರಳು ನಾ ದಾಟಿ ಹೋಗ್ಬೇಕಂತ ಅಂತ ಅನಿಸ್ತ ಅವಾಗ. ನನ್ನ ನೆರಳನ್ನು ನಾನು ದಾಟಿ ಹೋಗ್ಬೇಕು ಅನ್ನಿಸ್ತು. ಅವಾಗ ಏನು ತುಪುಟಕ್ಕೆ ಜಿಗಿದವ, ಜಿಗಿಬೇಕಲ್ಲ, ಜಿಗಿದಾಗ ದಾಟ್ತೀನಿ ನನ್ನ ನೆರಳು ಅಂತಿಕೊಂಡು ಜಿಗದ, ಮತ್ತೊಂದು ನೆರಳು ಮುಂದೆ ಹೋತು, ಮತ್ತೆ ಜಿಗದ, ಮತ್ತೆ ಮುಂದೆ ಹೋತು. ಒಬ್ಬ ನೋಡಕತ್ತಿದ್ದ, ಏನು ಮಾಡಕತ್ತೀನಿ ಮಂಗ್ಯತನ ಇವ ಅಂತಿಕೊಂಡು, ಏನು ಮಾಡಕತ್ತೀಯೋ ಅಂತಂದ. ನಾನು ನನ್ನ ನೆರಳನ್ನು ದಾಟಿ ಹೋಗ್ಬೇಕಾಗಿತ್ತು ಆ ಕಡೆ ಅಂದ. ಲೇ ಮಗನ, ಯಾಕೆ ಅಷ್ಟು ಗುದ್ದಾಡ್ತೀಯ ಅಂದ. ಮತ್ತೆ ಏನು ಮಾಡಲಿ ಅಂತಂದ. ಬಾ ಇಲ್ಲೇ ಅಂದ. ನೀನು ಸೂರ್ಯನ ಬೆನ್ನ ಮೆಳಿತಿಲ್ಲ, ಸೂರ್ಯನ ಕಣ್ಣು ನೋಡು ಅಂದ. ಹೊಳ್ಳಿ ನಿಂತ, ನಿನ್ನ ನೆರಳು ಎಲ್ಲೈತೆ ನೋಡು ಅಂದ. ಹಿಂದೈತಿ ಅಂದ. ಮತ್ತೆ ಮುಂದೆ ಬಂದಿಲ್ಲ ನೀನು ಅಂತ. ಇಷ್ಟೇ. ಇವಕ್ಕೆ ಗುರು ಅಂತಾನ ಇವ ಗುರು. ನೀವು ಏನನ್ನೂ ಹುಡ್ಕೊಂಡು ಹೊಂಟೀರಿ, ದಾಟಲಾರ್ದನ್ ದಾಟಾಕ್ ಪ್ರಯತ್ನ ಮಾಡಕತ್ತೀರಿ, ಹಿಡಿಲಾರ್ದ್ರೆ ಹಿಡ್ಯಾಕ ಹೊಂಟೀರಿ. ಗುರು ಅಂತನ ವಿಮುಖರಾಗಿ ಹೊಳ್ ನಿಲ್ರಿ, ಹೊಳ್ಳಿ ನಿಂತ್ರೆ ಸಾಕು, ಕಷ್ಟದಿಂದ ಪಾರ್. ಗೊತ್ತಾಯ್ತಲ್ಲ? ಗುರುವಿನ ಕರ್ತವ್ಯ ಇಷ್ಟೇ, ಅಷ್ಟೇ ಗುರು. ಅದಕ್ಕೆ ವರ್ಣ ಮಾತ್ರ ಕಲಿಸಿದಾತಂ ಗುರು. ಹ್ಮ್ ಗುರು ಅನ್ನೋದು ವ್ಯಕ್ತಿ ಅಲ್ಲ, ಅದು ಶಕ್ತಿ. ಗುರು ಅನ್ನೋದು ವ್ಯಕ್ತಿ ಅಲ್ಲ, ಜ್ಞಾನದ ಪುಂಜ. ಆದ್ರೆ ನೀವು ಕಲ್ಲುಗಳು, ನೀವು ಕಲ್ಲುಗಳು, ಕಲ್ಲಿನ ತುಣುಕುಗಳು. ಅದೇ ಕಲ್ಲ, ಕಲ್ಲಿನ ಭಂಡಾರ ಅದು. ಇವರೊಬ್ರು ಕಲ್ಕುಟಿಗರು, ಹೌದಾ? ಅವ್ರ ಕೈ ಸಿಗುತ್ತಾ ಹಿಂಡಿ ಕಲ್ಲು ಕಟ್ ಮಾಡ್ತಾರೆ ಅದನ್ನು, ಆ ಕಲ್ಲು, ಹೌದಾ? ಇವ್ರ ಕೈ ಸಿಗುತ್ತಾ ಬಿಸು ಕಲ್ಲು ಮಾಡ್ತಾರೆ. ಇವ್ರ ಕೈ ಸಿಗುತ್ತಾ ಗೌಂಡಿಗಳ ಕೈ ಕೊಡ್ತಾರಲ್ಲ, ಚೌಕ ಕಲ್ಲು ಮಾಡಿ ಕೊಡ್ತಾರ. ಈಕೆ ಕೈ ಸಿಗುತ್ತಾ ಈಕೆ ಶಿಲ್ಪಿ ರಾಮನ ಮೂರ್ತಿ ಮಾಡ್ತಾರ. ಏನಾಯ್ತು? ಹಿಂಡಿ ಕಲ್ಲು ಹಿಡಿ ಅಲ್ಲೇ ಕುಂತು ಅಡಿಗೆ ಮ್ಯಾಗ, ಬಿಸುಕಲ್ಲು ಅಡಿಗೆ ಮ್ಯಾಗ ಕುಂತು, ಇದು ಗ್ವಾಡ್ಯಾಗ ಕುಂತು, ಇದು ಪೀಠ ಏರ್ತು. ರಾಮನ ಮೂರ್ತಿ ಕೋಟಿಗಟ್ಟಲೆ ಮಂದಿ ಪೂಜೆ ಮಾಡಕತ್ತಿದ್ರು. ಯಾವುದು ಕಲ್ಲು? ಕಲ್ಲೇ ಇತ್ತು. ಆ ಕಲ್ಲಿಗೆ ರೂಪ ಕೊಟ್ಟವ್ರು ಯಾರು?
ಶಿಲ್ಪಿ.
ಶಿಲ್ಪಿ ಗುರು. ಅದು ಎಂಥ ಗುರು? ನಿಮಗೆ ಎಂಥ ಗುರುಗಳು ಸಿಕ್ಕಾರ? ಚೋರ್ ಗುರು, ಚಾಂಡಾಲ ಶಿಷ್ಯರು. ನಿಮಗೆಲ್ಲ ಗುರು ಸಿಗೋರು ಚೋರ್ ಗುರುಗಳು. ಅವರು ಚೆಂಡು ಹಾಕ್ತಾರೆ, ನೀವು ಚೆಂಡು ಹಾಕಿ ಕಲಿಸ್ತಾರೆ. ಅವರು ಚೆಂಡು ಹಾಕೋದು ಹೆಂಗೆ ಹೇಳ್ಕೊಡ್ತಾರೆ ಅವರು, ಹೌದಾ? ಚೋರ್ ಗುರು, ಚಾಂಡಾಲ ಶಿಷ್ಯರು. ಒಳ್ಳೆ ಗುರು ಕೈ ಸಿಕ್ಕಾಗ ಒಳ್ಳೆ ಬುದ್ಧಿ ಬರ್ತದೆ, ಒಳ್ಳೆಯ ದಾರ್ಶನಿಕತೆ ಬರ್ತದೆ, ಒಳ್ಳೆಯ ಫ್ರೀಕ್ವೆನ್ಸಿ ಕ್ರಿಯೇಟ್ ಆಗ್ತದೆ. ಅವಾಗ ಆನಂದವೂ ಆನಂದದ. ರೊಕ್ಕಿಲ್ಲ ಆನಂದ, ರೊಕ್ಕ ಬಂತು ಆನಂದ. ಹಾಗೆ ನಿಮ್ಮ ನಶೀಬದ ಒಬ್ಬ ಗುರುವಿನ ಮುಂದೆ ಕುಂತೀರಿ ನೀವು. ನಾ ಯಾವ ಗುರುವಿನ ಬಗ್ಗೆ ಹೇಳ್ತೀನಿ ಅಂಥ ಗುರುಗಳು ಸಿಗೋದು ಭಾಳ ಅಪರೂಪದ. ಜಗತ್ತಿನೊಳಗೆ ಕೇವಲ ಹದಿನೇಳರಿಂದ ಇಪ್ಪತ್ತೊಂದು ಮಂದಿ ಮಾತ್ರ ಶಾಬರಿ ದೀಕ್ಷೆಯನ್ನು ಪಡೆದು ಶಾಬರಿ ಗುರುಗಳಾಗ್ಯಾರ. ನಿಮ್ಗೆ ಗೊತ್ತಿರಲಿ, ಜಗತ್ತಿನೊಳಗೆ ಇಪ್ಪತ್ತೊಂದು ಮಂದಿಯೊಳಗೆ ಒಬ್ಬ ಮನುಷ್ಯ.
ಈ ಶಾಬರಿ ಮಂತ್ರದಲ್ಲಿ ದೀಕ್ಷೆ ಇವತ್ತು ಆಗುತ್ತೆ ಗುರುಜಿ?
ಶಾಬರಿ ಶಾಬರಿ ಮಂತ್ರ ಆ
ಇವತ್ತು ಇವಾಗ ಮಾಡಿದ್ರೆ ಅದು ಇನ್ಕ್ಲೂಡ್ ಆಗುತ್ತೆ?
ಅದ್ಭುತ. ಎಷ್ಟು ಚಮತ್ಕಾರ ಆಗ್ಯಾವ್ರಿ. ಎಷ್ಟು ಮಂದಿ ತೊಗೊಂಡಾರ, ಎಷ್ಟು ಮಂದಿ ತೊಗೊಂಡಾರ, ಆನ್ಲೈನ್ ತೊಗೊಂಡಾರ, ಡಿಸ್ಟೆಂಟ್ ತೊಗೊಂಡಾರ, ಸಮಕ್ಷ ಬಂದಾರ. ನೀವು ತೊಗೊಂಡ್ರಲ್ಲ ಕೃಷ್ಣಪ್ಪ ತೊಗೊಂಡು ಎಲ್ಲಿ ನೀನು ತೊಗೊಂಡಿಲ್ಲ? ಹ್ಞೂ, ಭಾಳ ಮಂದಿ ತೊಗೊಂಡಾರ, ಚಮತ್ಕಾರ ಆಗ್ಯಾವ. ಯಾರು ಸಿನ್ಸಿಯರ್ಲಿ ಚಲೋತ್ನೆ ಮಾಡ್ಯಾರ, ನಾ ಹೇಳ್ದಂಗೆ ಚಮತ್ಕಾರ ಮಾಡಿದ್ರೆ ನನಗೆ ಆಶ್ಚರ್ಯ ಅನಿಸುತ್ತೆ. ನಾನು ಕೊಟ್ಟಿದ್ದು ಈಟು ಗಳಿಸಿದ್ದು ಅವರು ಅಷ್ಟು. ಹೌದಾ? ಶಾಬರಿ ಶಕ್ತಿಯ ಪ್ರತಿರೂಪ ರೇಖಿ. ರೇಖಿ ಅಂತ ಕೇಳಿರಲ್ಲ, ರೇಖಿ ಅನ್ನೋದು ಮಹಾಶಾಬರಿ ಪ್ರತಿರೂಪ. ಅದು ಅದು ಮಹಾಶಾಬರಿ ಇಂಡಿಯಾದಾದ್ರೆ ಅದು ಶಾಬರಿ ಫಾರಿನ್ ಅಂತ, ಜಪಾನ್ ಅಂತ.
ರೇಖಿ.
ರೇಖಿ. ಇದನ್ನೇ ಒಯ್ದು ಅವರು ರೀನೇಮ್ ಮಾಡಿದರು ಗೊತ್ತಾ? ಸೊ ಅಷ್ಟು ಅಪರೂಪದ ಗುರುವಿನ ಮುಂದೆ ಕೂತ್ಕೊಂಡು ಎಲ್ಲವನ್ನು ಕೇಳ್ತಾ ಇದ್ದೀರಿ. ನೋಡಿದ್ರಲ್ಲ, ನಿಮ್ಗೆ ಏನು ಬೇಕು ಎಲ್ಲ ಹೇಳ್ತದೆ ಬಾಯಿ. ಬೇಕಾದ ಕೇಳ್ರಿ ನೀವು ಆಧ್ಯಾತ್ಮ ಬಗ್ಗೆ, ಬೇಕಾದ ಪ್ರಶ್ನೆ ಹಾಕ್ರಿ ಗೊತ್ತಾ? ಸೊ ಅಂಥ ವಿದ್ಯೆಯನ್ನು ಇದು ಒಂದು ಕ್ಷಣ, ಒಂದು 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 ಝಲಕ್ಕಿದು. ಎರಡು ದಿನದ ಶಿಬಿರ ಏನದಲ್ಲ, ಒಂದು ಝಲಕ್ ಇದು. ಇನ್ನು ಇಷ್ಟಕ್ಕೆ ಗುರುಗಳು ನನಗೆ ಅರ್ಥ ಆದ್ರು ಅನ್ಬೇಡ್ರಿ, ಇಷ್ಟಕ್ಕೆ ಗುರುಗಳ ಶಕ್ತಿ ಸಿಕ್ತು ಅಂತ ತಿಳ್ಕೊಳ್ಬೇಡ್ರಿ, ಗುರುಗಳ ಜ್ಞಾನ ತಗೊಂಡ್ರಿ ಅಂತ ತಿಳ್ಕೊಳ್ಬೇಡ್ರಿ. ನೀವು ಬಗೆದಷ್ಟು ಆಳದ, ಬಗೆದಷ್ಟು ಆಳದ.
ಯಂತ್ರ ಅಂತ ಗುರೂಜಿ, ಯಂತ್ರ ಯಂತ್ರ ಯಂತ್ರ
ಹ್ಞೂ ಯಂತ್ರ ಅಂತ ಹೇಳ್ಬೇಕು ಮಾಡಿದ್ದೆ.
ಆಮೇಲೆ ಮಂತ್ರ,
ಇದನ್ನು ಇನ್ನೂ ಒಂದರಿಗೆ ಕೊಡ್ತೀನಿ ಅಂತ ಹೇಳಲ್ಲ. ಓಕೆ, ಅದನ್ನು ಹೇಳ್ತೀನಿ.
ಯಂತ್ರ ಮಂತ್ರ.